ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಬಳಿ ತಾಲೂಕಿನ ಮಾದಿಗ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಮಾಜದ ಮುಖಂಡರು ಶುಭ ಹಾರೈಸಿದರು. ವೀಕ್ಷಕರೇ, ಪ್ರತಿಭಾ ಪುರಸ್ಕಾರ ಇವತ್ತು ಕಾರ್ಯಕ್ರಮ ನಡೀತು. ವೀಕ್ಷಕರೇ, ಬನ್ನಿ, ಅವ್ರು ಏನು ಮಕ್ಕಳಿಗೆ ಶುಭ ಹಾರೈಸಿದ್ರು, ಬನ್ನಿ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಬಾರ ಬಾರ್ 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 ತಡಿ ತಡಿಯಪ್ಪ, ವಿಡಿಯೋ ಮಾಡಿ. ವಿಜಯನಗರ ಜಿಲ್ಲಾ ಮಾದಿಗ ಸಮಿತಿಯಿಂದ ವಿದ್ಯಾವಂತರಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನಿಗೆ ಏನು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ಅದ್ಭುತವಾಗಿ ಮಾಡಿದ್ರೆ ತಮಗೆಲ್ಲರಿಗೂ ಕೂಡ ಏನು ಅಭಿನಂದನೆಗಳು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯಗಳೊಂದಿಗೆ ಚಾಲನೆ ನೀಡ್ತಾ ಇದ್ದಾರೆ. ಬರ್ರಿ.
ತುಂಬಾ thanks.
ಬಾ ಈ ಕಡೆ ಬಾ, ಈ ಕಡೆ ಬಾ,
ಮುಂದೆ ಬರ್ರಪ್ಪ,
ಬಾ.
ನೀವು ಮುಂದೆ ಬರ್ಬೇಕಂದ್ರೆ ನಮ್ಮ ಆಸೆ.
ಬಾ.
ಅವ್ರು ಮುಂದೆ ಬರ್ಲಿ ಅಂತ ನಾವು ಆಸೆ.
ಹೇಳ್ ಹೇಳ್ ಸರ್. ಸೊ ಈ ಒಂದು ಇವತ್ತೇನು ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಏನು ಪ್ರತಿಭಾವಂತ ವಿದ್ಯಾರ್ಥಿಗಳ ಅಂದ್ರೆ ಮಾದಿಗ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇವತ್ತೊಂದು ಸನ್ಮಾನ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಆ ಗವಿಯಪ್ಪ ಸಾಹೇಬರು, ಅವ್ರ ಎಮ್ ಎಲ್ ಎರು ಮತ್ತು ಏನು ಜಿಲ್ಲಾ ಮಟ್ಟದಲ್ಲಿ ಏನು ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ, ಆ ಕಾರ್ಯಕ್ರಮ ನಿಮಿತ್ತವಾಗಿ ಈ ನಮ್ಮ ಕೂಡ್ಲಿಗಿ ತಾಲೂಕು ಮತ್ತು ಕೊಟ್ಟೂರು ತಾಲೂಕು ಎರಡು ತಾಲೂಕುಗಳಿಂದ ಇವತ್ತೇನು ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ಪಡೆದಂತ ವಿದ್ಯಾರ್ಥಿಗಳಿಗೆ ಸಮಾರಂಭ ಮತ್ತು ಸನ್ಮಾನ ಇಟ್ಕೊಂಡಿದ್ದಾರೆ.
ರಾಜು, ನೀನ್ ಬಾರ ರಾಜ.
ಆ ಒಂದು ಕಾರ್ಯಕ್ರಮ ಕುರಿತಾಗಿ ನಮ್ಮ ಆ, ಈ ಭಾಗದ ಲೀಡರ್ ಪ್ರಮುಖ ಮುಖಂಡರಾದಂತ ನಮ್ಮ ಸಮುದಾಯದ ಡಿ ಕೊಟ್ರೇಶ್ ಮೇ ಮೇಷ್ಟ್ರು ಬಂದಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಒಂದೆರಡು ಮಾತುಗಳನ್ನು ಈ ಒಂದು ಕಾರ್ಯಕ್ರಮ ಮತ್ತು ಸಮುದಾಯದ ಏಳಿಗೆಗಾಗಿ, ಅಂದ್ರೆ ಶಿಕ್ಷಣದ ಒಂದು ಏಳಿಗೆಗಾಗಿ ಇವತ್ತು ಅತಿ ಹೆಚ್ಚು ಅಂಕ ಪಡೆದಂತ ವಿದ್ಯಾರ್ಥಿಗಳ ಪ್ರೋತ್ಸಾಹಿಸಬೇಕು ಮತ್ತು ಅವ್ರನ್ನ ಮೇಲೆ ಎತ್ತುವಂತ ಪ್ರಯತ್ನವನ್ನು ಇವತ್ತು ಸಮುದಾಯ ಇವತ್ತು ಕೈ ಎತ್ಕೊಂಡೈತೆ. ಆ ವಿಚಾರವಾಗಿ ನಮ್ಮ ಈ ಒಂದು ಸಮುದಾಯದ ಬಗ್ಗೆ ಎಲ್ಲ ಒಟ್ಟಾರೆ ಎರಡು ಅವಳಿ ತಾಲೂಕುಗಳ ಆ ಒಂದು ಸಮುದಾಯಗಳ ಬಗ್ಗೆ ಒಟ್ಟಾರೆ ಅವರ ವಿದ್ಯಾರ್ಥಿಗಳ ಒಂದು ಮಾ ಒಂದು ಪ್ರೋತ್ಸಾಹದ ಬಗ್ಗೆ ಅಥವಾ ಅವರ ಸನ್ಮಾನದ ಕುರಿತ ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ಬೇಕಂತೇಳಿ ಆ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು.
ವಿಜಯನಗರ ಜಿಲ್ಲೆ ಹಾಗೂ ಕೂಡ್ಲಿಗಿ ಹಾಗೂ ಕೊಟ್ಟೂರು ತಾಲೂಕುಗಳ ಮಾದಿಗ ಮಹಾಸಭಾ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಇದು ನಮ್ಮ ಜಿಲ್ಲೆಯಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ಬಹಳ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಜಿಲ್ಲೆಯಲ್ಲಿ ಹಿಂದೆ ನಮ್ಮ ದೊಡ್ಡ ದೊಡ್ಡ ನಾಯಕರಿದ್ರು ಕೂಡ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಲಿಲ್ಲ. ಆದರೆ ಈ ಕಾರ್ಯಕ್ರಮವನ್ನ ಈಗಿನ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ವಿಜಯನಗರ ಏನು ಮಾದಿಗ ಸಭಾ, ವಿಜಯನಗರ ಮಾದಿಗ ಸಭಾದ ಎಲ್ಲ ಮುಖಂಡರು ಹಾಗೂ ಕೂಡ್ಲಿಗಿ ತಾಲೂಕಿನ ನಮ್ಮ ರಾಘವೇಂದ್ರ ಅವರು ಹಾಗೂ ಸಂತೋಷ್ರವರು ಹಾಗೂ ಎಲ್ಲ ಮುಖಂಡರು ಕೂಡ ಇದಕ್ಕೆ ಕೈ ಜೋಡಿಸಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲದಾಗಿ ನಾನು ನಮ್ಮ ಒಂದು ಈ ಒಂದು ವೇದಿಕೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಂತರ ಈ ಕಾರ್ಯಕ್ರಮ ಅಂತಕ್ಕಂಥದ್ದು ನಮ್ಮ ಒಂದು ಜನಾಂಗದ ಪ್ರತಿ ಮನೆ ಮನೆಗೂ ಮುಟ್ಟಿದಾಗ ಮಾತ್ರ ಈ ಕಾರ್ಯಕ್ರಮದ ಯಶಸ್ಸು ಏನು ಪ್ರತಿಯೊಬ್ಬರಿಗೂ ಕೂಡ ಒಂದು ಸಾಧನೆ ಮಾಡಿದವರಿಗೆ ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಮಕ್ಕಳಿಗೆ ಪ್ರೇರಕವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಮಕ್ಕಳಿಗೆ ಈ ರೀತಿಯಾಗಿ ಪ್ರೋತ್ಸಾಹ ಕೊಡೋದ್ರಿಂದ ನಮ್ಮ ಸಮಾಜದ ಮಕ್ಕಳು ಮುಂದಿನ ದಿನಗಳಲ್ಲಿ ಉನ್ನತ ವ್ಯಾಸಂಗ ಮಾಡೋದ್ರ ಜೊತೆಗೆ ಅವರು ಕೂಡ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮಗಳನ್ನ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡಲಿ ಅಂತಂದು ಮತ್ತೊಮ್ಮೆ ತಮ್ಗೆಲ್ರಿಗೂ ಕೂಡ ಶುಭ ಶುಭವನ್ನು ಹಾರೈಸಿ ನನ್ನ ಮಾತುಗಳನ್ನ ವಿರಾಮ ಕೊಡ್ತಾ ಇದ್ದೇನೆ. ಜೈ ಭೀಮ್.
ಮಾತಾಡಿ ಸರ್, ದಯವಿಟ್ಟು ನೀವು ನೀವು ಮಾತಾಡ್ರಿ. ರಾಮಣ್ಣ ಸರ್ ಮಾತಾಡ್ರಿ, ಒಂದೆರಡು ಮಾತು ಮಾತಾಡ್ರಿ.
ಸಮಯ ಆಗ್ಬಿಟ್ಟದ.
ಹಾ ಮಾತಾಡ್ರಿ ಮಾತಾಡ್ರಿ ಸರ್. ಸಿದ್ದಪ್ಪ ಸರ್ ಮಾಡಿ ಸರ್, ಮಾತಾಡಿ.
ಮಾತಾಡ.
ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಬಳ್ಳಾರಿ ಜಿಲ್ಲೆಯ ಜಿಲ್ಲೆಯಾದ್ಯಂತ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹೊಸಪೇಟೆ ಜಿಲ್ಲೆಯ ಪ್ರತಿಭಾ ಪುರಸ್ಕಾರಕ್ಕೆ ನಮ್ಮ ದಲಿತ ಮುಖಂಡರು ಮತ್ತು ಅಲ್ಲಿರ್ತಕ್ಕಂಥ ಒಂದು ಎಮ್ ಎಲ್ ಎರ ಸಹಕಾರದಿಂದ ಮತ್ತು ಇನ್ನು ಕೆಲವರು ರಾಜಕೀಯ ವ್ಯಕ್ತಿಗಳ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟೂರು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ P U C P U C ಇರ್ಬೋದು, ಹೆಚ್ಚು ಅಂಕಗಳನ್ನು ಪಡೆದು ಪಡೆದಿರ್ತಕ್ಕಂಥ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ ಕೊಡಲಿಕ್ಕಾಗಿ ಒಂದು ಕಾರ್ಯಕ್ರಮವನ್ನು ಹೊಸಪೇಟೆ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆ ಸಂತೋಷದ ವಿಷಯ. ಪ್ರತಿಯೊಂದು ತಾಲೂಕಿನಲ್ಲಿ ಕೆಲವು ನಮ್ಮ ದಲಿತ ಮುಖಂಡರು ತನ್ನ ಮತ್ತು ಆ ತಾಲೂಕಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರ್ಯಾರು ಹೆಚ್ಚೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದಾರೆ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡಲಿ ಸಿಗಲಿಕ್ಕಾಗಿ ಮುಂದೆ ವ್ಯಾಸಂಗವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿ ಅವರು ಒಂದು ಒಂದು ಗುರಿಯನ್ನು ಮುಟ್ಲಿಕ್ಕಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಖುಷಿ ತರ್ತಕ್ಕಂಥ ಒಂದು ಸಂಗತಿ. ಈ ತಾಲೂಕಿನಲ್ಲಿ ಈ ಈ ಒಂದು ಸಾಲಮನೆ ರಾಘವೇಂದ್ರ ಮತ್ತು ಸಂತೋಷ್ ಈ ಒಂದು ತಾಲೂಕಿನಲ್ಲಿ ಈ ಎಲ್ಲ ವಿದ್ಯಾರ್ಥಿಗಳನ್ನು ನಮ್ಮ ತಾಲೂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಕೆಲವು ವಿದ್ಯಾರ್ಥಿಗಳನ್ನು ಇಲ್ಲಿ ಕ ಕರೆಸಿ ಇಲ್ಲಿಂದಲೇ ಕೂಡಲಿ ಹೊಸಪೇಟೆಗೆ ಕರ್ಕೊಂಡೋಗೋ ವ್ಯವಸ್ಥೆಯನ್ನು, ಒಂದು ವೆಹಿಕಲ್ ವ್ಯವಸ್ಥೆಯನ್ನು, ಈ ಬಂದಿರತಕ್ಕಂಥ ಮಕ್ಕಳ ಟಿಫನ್ ವ್ಯವಸ್ಥೆಯನ್ನು ಕೂಡ ಅವ್ರು ಮಾಡಿಕೊಂಡಿದ್ದಾರೆ. ಅವರು ಭಾಳ ನಾವು ಅವರಿಗೆ ಒಂದು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾವು ಅರ್ಪಿಸ್ಕೋಬೇಕಾಗತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಿಂದ ನಡೀಲಿಕ್ಕೆ ನಾವೆಲ್ಲರೂ ಸಹಕಾರವನ್ನು ನೀಡ್ತಾರೆ ಅಂತ ಹೇಳಿ ನನಗೆ ವಹಿಸಿರ್ತಕ್ಕಂಥ ಚಿಕ್ಕ ಭಾಷಣವನ್ನು ಮುಕ್ತಾಯಗೊಳಿಸ್ತೀನಿ. ಜೈ ಹಿಂದ್.
ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕರ್ನಾಟಕ ಮಾದಿಗ ದಂಡೋರ ನಮ್ಮ ವಿದ್ಯಾರ್ಥಿ ವೇತನ ಅಂದರೆ ವಿದ್ಯಾರ್ಥಿಗಳು ಓದಿರ್ತಕ್ಕಂಥವ್ರು ಅಂದರೆ ಫಸ್ಟ್ ಪ್ರೈಸ್ ಕೊಡ್ತಕ್ಕಂಥದ್ದು ನಮ್ಮ ಮಾದಿಗ ಸಮುದಾಯಕ್ಕೆ ನಮ್ಮ ವಿಜಯನಗರ ಜಿಲ್ಲಾ ಮಾದಿಗ ಮಹಾಸಭಾದಿಂದ ಮತ್ತು ನಮ್ಮ ವಿಜಯನಗರ ಜಿಲ್ಲಾ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಗೌಯಪ್ಪ ಸಾರು ಮತ್ತು ಮುಂತಾದ ಮುಖಂಡರು ಎಲ್ಲರೂ ಸೇರಿಬಿಟ್ಟು ಮತ್ತು ನಮ್ಮ ಕೂಡ್ಲಿಗಿ ತಾಲೂಕಿನ ಎಮ್ ಎಲ್ ಎ ಸಾಹೇಬರು ಕೂಡ ಇವರ ಒಂದು ಸಮ್ಮುಖದಲ್ಲಿ ನಾವು ಮಾದಿಗ ಸಮುದಾಯದ ವಿದ್ಯಾರ್ಥಿಗಳಿಗೆ ಇವತ್ತು ಫಸ್ಟ್ ಪ್ರೈಸ್ ಮನಿಯನ್ನ ನಮ್ಮ ಒಂದು ಸಮುದಾಯದ ಮುಖಾಂತರ ಅವರೆಲ್ಲರಿಗೂ ಒಂದು ಖುಷಿಯನ್ನ ತರುವಂತ ವಿಷಯವಾಗಿ ನಮ್ಮ ಕೂಡ್ಲಿಗಿ ನಾವು ಕಳೆದ ವರ್ಷ ಒಂದು ಇಪ್ಪತ್ತೆರಡು ವೆಹಿಕಲ್ ಅನ್ನ ನಾವು ಬಾಡಿಗೆ ಮಾಡ್ಕೊಂಡು ಎಲ್ಲಾ ವಿದ್ಯಾರ್ಥಿಗಳನ್ನ ಕರ್ಕೊಂಡು ನಾವು ಕಳೆದ ವರ್ಷ ಇದೇ ರೀತಿ ಮಾಡಿದ್ವಿ.
ಸಾಲಮನೆಗನಲ್ಲ, ಸಾಂಬಾನಗನ. ಇದು ಮಾಡ್ಯಾರ ಸರ್. ಇದನ್ನ ಹೊಂಟಿ ನಾನು ಇವ್ರದ್ದು
ಮತ್ತು ಇದೇ ಇದೇ ವರ್ಷ ಇದೇ ವರ್ಷ ಕೂಡ ಈಗ ಹದಿನೈದು ವೆಹಿಕಲ್ಗಳನ್ನ ನಾವು ರೆಡಿ ಮಾಡಿದ್ವಿ.
ಶಾಲೆ ರಜೆ, ಕೆಲಸ ಐತೆ ಅವ್ರದ್ದು. ಮತ್ತೆ ಅದಕ್ಕೆ ಮತ್ತೆ ನಾನು ಗಾಡಿ
ವಿಜಯ ವಿಜಯನಗರ ಜಿಲ್ಲೆಗೆ ಹೋಗ್ಬಿಟ್ಟು ಅಲ್ಲಿ ನಮಗೆ ವಿದ್ಯಾರ್ಥಿಗಳಿಗೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನ ನೀಡುತ್ತಾ ಮತ್ತು ನಮ್ಮ ಎಲ್ಲ ಎಲ್ಲರಿಗೂ ಕೂಡ ನಾವು ಬಂದಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ರಜಾ ಹಾಕಿಂದ್ರ
ವಿಶೇಷವಾಗಿ ಅಂದ್ರೆ ನಮ್ಮ ಮಾದಿಗರಿಗೆ ವಿಶೇಷ
ಕಾರ್ ತಗೊಂಡು.
ನಾವು ಸಂಘಟನೆ ಮಾಡ್ತಕ್ಕಂಥ ಜೊತೆಗೆ ವಿದ್ಯಾರ್ಥಿಗಳಿಗೆ ನಾವು ಮೊದಲು ಪ್ರಥಮ ಸಮಯನ ಕೊಡ್ತಕ್ಕಂಥದ್ದಾಗಿರ್ತದೆ. ನಾವೆಲ್ಲ ಹೋರಾಟಗಳು ಮಾಡ್ತೀವಿ, ಸಂಘಟನೆ ಮಾಡ್ತೀವಿ. ಆ ಅದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಸಂಘ ಯಾವಾಗಲೂ ಕೂಡ ಬೆಂಬಲವಾಗಿ ಅವ್ರಿಗೆ ಬೆನ್- ಬೆನ್ನೆಲುಬಾಗಿ ನಿಲ್ತೇವೆ. ಯಾವುದೇ ವಿಷಯಕ್ಕೆ ವಿದ್ಯಾರ್ಥಿಗಳಿಗೆ ಇವತ್ತು ಶಿಕ್ಷಣ ಕೊಡಿಸೋದು ವಿಷಯವಾಗಿರ್ಬೋದು, ಅವರಿಗೆ ಒಂದು ಹಾಸ್ಟೆಲ್ ವಿಷಯವಾಗಿರ್ಬೋದು, ಪ್ರತಿ ಒಂದು ವಿಷಯಕ್ಕೆ ನಾವು ನಮ್ಮ ಸಂಘಟನೆ ಯಾವಾಗಲೂ ಕೂಡ ವಿದ್ಯಾರ್ಥಿಗಳಿಗೆ ಬೆಂಬಲವಾಗಿರ್ತದೆ ಅಂತ ಹೇಳಿ ಈ ನನ್ನ ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.